ಯಾಕೋ ಹಗರಣಗಳದ್ದೇ ಸುದ್ದಿ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ ಅಂತ ಅನ್ಸುತ್ತೆ. ಮತ್ತೂ ಒಂದು ಹಗರಣದ ವಿಚಾರ ಹೊತ್ತು ಬಂದಿದ್ದೀವಿ. ಇದು Devaraj Arasu truck terminal ಹಗರಣ. ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಅಧ್ಯಕ್ಷ ಡಿ ಎಸ್ ವೀರಯ್ಯ ಅವರ ಬಂಧನ ಆಗಿದೆ. ನಲವತ್ತೇಳು ಕೋಟಿ ಹತ್ತು ಲಕ್ಷ ರೂಪಾಯಿ ಹಣದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಪಾಲು ಹಾಗಿದ್ರೆ, ಲೂಟಿ ಹೊಡೆದಂತಹ ಹಣದಲ್ಲಿ ಡಿ ಎಸ್ ವೀರಯ್ಯ ಅವರ ಪಾಲು ಎಷ್ಟು? ಸಿಐಡಿ ತನಿಖಾಧಿಕಾರಿಗಳಿಗೆ ಸ್ಫೋಟಕ ಮಾಹಿತಿ ಲಭ್ಯ ಆಗಿದೆ. ನಾಗರಬಾವಿಯ ಉಪಕಾರ್ ಲೇಔಟ್ನಲ್ಲಿ ಬಂಗ್ಲೆ ನಿರ್ಮಾಣ ಮಾಡಿದಾರ. ಆ ಬಂಗ್ಲೆ ನಿರ್ಮಾಣಕ್ಕೆ ಇದೇ ಟರ್ಮಿನಲ್ನ ಹಣ ಬಳಕೆಯಾಗಿದೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಟರ್ಮಿನಲ್ನ ದುಡ್ಡು ಬಂಗಲೆ ಬಳಕೆಗೆ ಆಗಿರುವಂತದ್ರ ಬಗ್ಗೆ ಮಹತ್ವದ ಸಾಕ್ಷಿಗಳು ಲಭ್ಯ ಆಗಿವೆ.
ಇನ್ನು ಬಂಗಲೆಗೆ ಕರೆತಂದು ಸಿಐಡಿ ಅಧಿಕಾರಿಗಳು ಮಹಜರು ನಡೆಸಿದ್ದಾರೆ. ಸಿಐಡಿ ಡಿವೈಎಸ್ಪಿ ಉದಯ್ ಭಾಸ್ಕರ್ ನೇತೃತ್ವದಲ್ಲಿ ಮಹಜರು ನಡೆದಿದೆ. ನಾಗರಬಾವಿಯ ಉಪಕಾರ್ ಲೇಔಟ್ನಲ್ಲಿ ಬೃಹತ್ ಬಂಗಲೆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ನಾಗರಬಾವಿಯ ಉಪಕಾರ್ ಲೇಔಟ್ನಲ್ಲಿರುವಂತಹ ಬೃಹತ್ ಬಂಗಲೆ. ಈ ಬಂಗಲೆ ನಿರ್ಮಾಣಕ್ಕೆ ಈ ಟರ್ಮಿನಲ್ ಹಗರಣದ ದುಡ್ಡೇ ಬಳಕೆಯಾಗಿದೆ ಅನ್ನೋ ಅನುಮಾನ ಇದೆ. ಒಂದಷ್ಟು ದಾಖಲೆಗಳು ಕೂಡ ಈಗ ಅಧಿಕಾರಿಗಳ ಕೈ ಸೇರಿದೆ. ಮೂರು ಮಹಡಿಯ ಕಾಮಗಾರಿಯಲ್ಲಿ ಐಷಾರಾಮಿ ವಸ್ತುಗಳನ್ನ ಬಳಕೆ ಮಾಡಿದ್ದಾರೆ. ಟರ್ಮಿನಲ್ನಲ್ಲಿ ಹೊಡೆದಂತಹ ದುಡ್ಡು ಈ ಬಂಗಲೆ ನಿರ್ಮಾಣಕ್ಕೆ ಬಳಕೆ ಆಯ್ತಾ? ಐಷಾರಾಮಿ ಬಂಗಲೆಗೆ ವೀರಯ್ಯ ಕರ್ಕೊಂಡು ಬಂದು ಮಹಜರು ಪ್ರಕ್ರಿಯೆಯನ್ನ ಮುಗಿಸಿದ್ದಾರೆ. ಈ ಹಗರಣದ ಸಂಬಂಧ ಮಾಜಿ ಅಧ್ಯಕ್ಷ ವೀರಯ್ಯ ಬಂಧನ ಆಗಿದೆ. ನಲವತ್ತೇಳು ಕೋಟಿಯ ಹಗರಣ ಇದು. ಈ ಹಗರಣದ ದುಡ್ಡನ್ನ ಡಿಎಸ್ ವೀರಯ್ಯ ಐಷಾರಾಮಿ ಬಂಗಲೆ ನಿರ್ಮಾಣಕ್ಕೆ ಬಳಸಿದ್ರಾ ಅನ್ನೋ ಅನುಮಾನದ ಮೇರೆಗೆ ಈಗ ತನಿಖೆ ನಡೀತಾ ಇದೆ. ಡಿಎಸ್ ವೀರಯ್ಯ ಅವರನ್ನ ಕರ್ಕೊಂಡು ಬಂದು ಅವರ ಸಮ್ಮುಖದಲ್ಲೇ ಬಂಗಲೆಯಲ್ಲಿ ಮಹಜರು ನಡೆಸಿದ್ರು. ನಾಗರಬಾವಿಯಲ್ಲಿರುವಂತಹ ಉಪಕಾರ್ ಲೇಔಟ್ನಲ್ಲಿ ಈ ಭವ್ಯವಾದ ಬಂಗಲೆ ನಿರ್ಮಾಣವಾಗಿದೆ. ಬಂಗಲೆಯಲ್ಲಿ ವೀರಯ್ಯ ಮಹಜರು ನಡೆಸ್ತಾ ಇರೋದು, ಅವರ ಸಮ್ಮುಖದಲ್ಲಿ ನಡೀತಾ ಇರುವಂತಹ ಮಹಜರು ಅಧಿಕಾರಿಗಳಿದ್ದಾರೆ. ಸಿಐಡಿ ಡಿವೈಎಸ್ಪಿ ಉದಯ್ ಭಾಸ್ಕರ್ ನೇತೃತ್ವದಲ್ಲಿ ನಡೆದಂತ ಮಹಜರು.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ರವಿ, ಈಗ ಸಂಪರ್ಕದಲ್ಲಿದ್ದಾರೆ. ರವಿ, ಈ Devaraj Arasu truck terminal ಹಗರಣ, ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಏನೇನ್ ಮಾಹಿತಿಗಳು ಲಭ್ಯ ಆಗ್ತಾ ಇದೆ? ಅದರಲ್ಲೂ ಈ ಬಂಧನಕ್ಕೊಳಗಾದಂತಹ ವೀರಯ್ಯ, ಡಿ ಎಸ್ ವೀರಯ್ಯ ಅವರಿಗೆ ಎಷ್ಟು ಪಾಲು ಹೋಗಿದೆ? ಈ ಬಂಗಲೆ, ಈ ಐಷಾರಾಮಿ ಬಂಗಲೆ ನಿರ್ಮಾಣ ಆಗ್ತಾ ಇದೆ, ಇದು ಏನ್ ಕತೆ ಹೇಳ್ತಾ ಇದೆ ಹಾಗಿದ್ರೆ?
ಪ್ರತಿಮಾ, Devaraj Arasu truck terminal ನಲ್ಲಿ ಸುಮಾರು ನಲವತ್ತೇಳು ಕೋಟಿ ರೂಪಾಯಿ ಹತ್ತು ಲಕ್ಷ ರೂಪಾಯಿ ಅಷ್ಟು ವಂಚನೆ ಆಗಿರುವಂತದ್ದು ತುಂಬಾ ಸ್ಪಷ್ಟವಾಗಿ ಮೇಲ್ನೋಟಕ್ಕೆ. ಇದಕ್ಕೆ ಸಂಬಂಧಪಟ್ಟಂತೆ ಮೂರು ನಕಲಿ ಕಂಪನಿಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಅವ್ರಿಗೆ ಕಾಮಗಾರಿಗಳನ್ನ ಕೊಡ್ತಾರೆ. ಸುಮಾರು ಎಂಟುನೂರ ಎರಡು ಕಾಮಗಾರಿಗಳನ್ನ ಕೊಡ್ತಾರೆ. ಈ ಪೈಕಿ ಒಂದೇ ಒಂದು ಸಣ್ಣ ಕೆಲಸವೂ ಕೂಡ ಆಗಿರಲ್ಲ. ನಲವತ್ತು ಹಣವನ್ನು ಕೂಡ ರಿಲೀಸ್ ಮಾಡ್ತಾರೆ ಆ ಮೂರು ಕಂಪನಿಗಳಿಗೆ. ಇದಕ್ಕೆ ಸಂಬಂಧಪಟ್ಟಂತೆ ಕವರ್ ಸ್ಟೋರಿ ಕೂಡ ಪ್ರಸಾರ. ಇದಕ್ಕೆ ಈ ಒಂದು ಆರೋಪದ ಮೇಲೆ ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಯಲ್ಲಿ ಪ್ರಸಕ್ತ ಹಾಲಿಯಾದಂತಹ ಶಿವಪ್ರಕಾಶ್ ಅವರು ಕೂಡ ಒಂದು ದೂರನ್ನ ಮಾಡಿದ್ರು. ಈ ದೂರು ಸಿ ಕವರ್ ಸ್ಟೋರಿ ವರದಿಯ ನಂತರ ಸರ್ಕಾರ ಸಿಐಡಿಗೆ ಹಸ್ತಾಂತರ ಮಾಡಿತ್ತು. ಸೊ ಸುದೀರ್ಘವಾದಂತಹ ತನಿಖೆಯನ್ನ ಡಿವೈಎಸ್ಪಿ ಉದಯ್ ಭಾಸ್ಕರ್ ಅವರು ನಡೆಸಿದಂತಹ ಸಂದರ್ಭದಲ್ಲಿ ಈ ಸಂಪೂರ್ಣವಾದಂತಹ ಹಗರಣ, ಇದು ಹಂಡ್ರೆಡ್ ಪರ್ಸೆಂಟ್ ಲೂಟ್ ಅನ್ನುವಂತಹ ಹಗರಣ ಹಗರಣ ಅನ್ನುವ ಅಂಶಕ್ಕೆ ತನಿಖಾಧಿಕಾರಿಗಳು ಬಂದಿರುವಂತದ್ದು. ಯಾಕಂದ್ರೆ ಸಾಮಾನ್ಯ ಆದ್ರೆ ಪರ್ಸೆಂಟ್ ಮೋಸ ಆಗಿರುವಂತದ್ದು, ವಂಚನೆ ಆಗಿರುವಂತದ್ದು ಬೆಳಕಿಗೆ ಬರುತ್ತೆ. ಆದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಹಗರಣವಾಗಿರುವಂತಹ ಹಿನ್ನೆಲೆಯಲ್ಲಿ ಸಮಗ್ರವಾದಂತಹ ತನಿಖೆ ತನಿಖೆಯನ್ನು ಕೂಡ ಅಧಿಕಾರಿಗಳು ನಡೆಸಿರುವಂತದ್ದು. ಸೊ ಈ ಪೈಕಿ ಯಾರ್ಯಾರಿಗೆ ಎಷ್ಟು ಹಣ ಹೋಗಿ ಕೂಡ ಮಾಡ್ತಿದ್ದಾರೆ.
Right
ಒಂದಷ್ಟು ದೊಡ್ಡ ಮೊತ್ತದ ಹಣ ಹಿಂದಿನ ಅಧ್ಯಕ್ಷರಾದಂತಹ ಡಿ ಎಸ್ ವೀರಯ್ಯ ಅವರ ಅಕೌಂಟ್ಗೂ ಹೋಗಿದೆ ಅನ್ನುವಂತಹ ಮಾಹಿತಿ ಮೇರೆಗೆ ಅವರನ್ನ ತನಿಖೆಗೆ ಇಳಿಸ್ತಾರೆ.
okay
ತನಿಖೆಗೆ ಇಳಿದಂತಹ ಸಂದರ್ಭದಲ್ಲಿ ಆ ಹಣ ಎಲ್ಲೆಲ್ಲಿ ಪೋಲಾಯ್ತು ಅನ್ನೋದನ್ನು ಕೂಡ ತನಿಖೆ ಮಾಡುವಂತಹ ಸಂದರ್ಭದಲ್ಲಿ ಇವು ಒಂದು ಸ್ಫೋಟಕ ಮಾಹಿತಿ ಕೂಡ ಲಭ್ಯವಾಗುತ್ತೆ. ಅದು ನಾಗರಬಾವಿ ಉಪ್ಕಾರ್ ಬಡಾವಣೆಯಲ್ಲಿ ಒಂದು ದೊಡ್ಡ ಬಂಗಲೆಯನ್ನು ಕೂಡ ಡಿ ಎಸ್ ವೀರಯ್ಯ ಅವರು ಕಟ್ತಾ ಇರ್ತಾರೆ. ಆ ಕಟ್ಟಡದ ನಿರ್ಮಾಣಕ್ಕೆ truck terminal ನ ದುಡ್ಡು ಹೋಯ್ತು ಅನ್ನುವಂತಹ ಅಂಶಗಳು ಏನು ತನಿಖೆಯ ಸಂದರ್ಭದಲ್ಲಿ ಬಯಲಾಗಿವೆ. ಅದಕ್ಕೆ ಸಂಬಂಧಪಟ್ಟಂತಹ ಸಾಕ್ಷಿಗಳನ್ನ ಮತ್ತೆ ಮಹ ನಿನ್ನೆ ನಡೆಸಲಾಗಿರುವಂತದ್ದು. ಉದಯ್ Bhaskar ಅವರ ತಂಡ ಡಿ ಎಸ್ ವೀರಯ್ಯನವ್ರನ್ನ ಅವ್ರು ಕಟ್ಸಿದ್ದಂತಹ ಮನೆಗೆ ಬಂದು ಸಂಪೂರ್ಣವಾಗಿ ಮಹಜರನ್ನು ಕೂಡ ಮಾಡಿದ್ದಾರೆ.
right
ಅಂದ್ರೆ truck terminal.
okay
Okay Ravikumar, thank you thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.
yes ಬಂಗ್.
ಬಂಗಲೆಯಲ್ಲಿ ವೀರಯ್ಯ ಮಹಜರು ನಡೀತಾ ಇದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ, truck terminal ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಡಿ ಎಸ್ ವೀರಯ್ಯ ಬಂಧನ ಆಗಿದೆ. ಮಾಜಿ ಅಧ್ಯಕ್ಷರು. ನಾಗರಬಾವಿಯ ಉಪಕಾರ ಲೇಔಟ್ನಲ್ಲಿ ಒಂದು ಬಂಗಲೆ ನಿರ್ಮಾಣವಾಗ್ತಾ ಇದೆ, ಡಿ ಎಸ್ ವೀರಯ್ಯಗೆ ಸಂಬಂಧಪಟ್ಟಂತ ಬಂಗಲೆ ಅದು. ಹಾಗಾದ್ರೆ ಹಗರಣದ ದುಡ್ಡು ಈ ಬಂಗಲೆ ನಿರ್ಮಾಣಕ್ಕೆ ಬಳಕೆ ಆಯ್ತಾ ಅನುಮಾನ ಇದೆ ಸಿಐಡಿ ಅಧಿಕಾರಿಗಳಿಗೆ. ಹಾಗಾಗಿ ಅವರನ್ನ ಕರ್ಕೊಂಡು ಬಂದು ಅಲ್ಲಿ ಮಹಜರು ನಡೆಸಿದ್ರು. ಭವ್ಯವಾದ ಬಂಗಲೆ, ಮೂರಂತಸ್ತಿನ ಬಂಗಲೆ ನಿರ್ಮಾಣವಾಗ್ತಾ ಇದೆ. ಆ ಬಂಗಲೆಯ ಒಳಗಡೆ ದೃಶ್ಯವನ್ನ ನೋಡ್ತಾ ಇದ್ರಿ, ಅಲ್ಲೇ ವೀರಯ್ಯ ಅವರಿರೋದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಈ ಹಗರಣ ಒಟ್ಟು ನಲವತ್ತ ಏಳು ಕೋಟಿಯ ಹಗರಣ. ಈ ನಲವತ್ತೇಳು ಕೋಟಿಯ ಹಗರಣದಲ್ಲಿ ಡಿ ಎಸ್ ವೀರಯ್ಯ ಬಂಧನ ಆಗಿದ್ದು ತನಿಖೆ ನಡೀತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.